ಏನ್ ಕರ್ನಾಟಕನ ಇನ್ನೇನ ಕನ್ನಡ ಎಲ್ಲಿದೆ ಇದ್ರ ಮೇಲೆ? ಏನ್ ನಿಮ್ಮನ್ನ ಹೇಳೋರು ಕೇಳೋರು ಯಾರು ಇಲ್ವಾ? ಎಸ್ ಆರ್ ಎಸ್ ಆರ್ ನಾನು ತಿಳಿಸಿರೋದು.
ಸಾರಿ ಸರ್, ನೆಕ್ಸ್ಟ್ ಟೈಮ್
ಸಾರಿ ಎಲ್ಲ ತೆಗೆದಾಕಿ ಆಲ್ದ ಮರದಲ್ಲೇ ಅರ್ಧ ಆಗ್ತಾ ಇದ್ದೆ, ಹೋದ್ರೆ ಹೋಗ್ಲಿ ಸುಮ್ನೆ ಬಂದಿದ್ದೀನಿ.
ಹಾಕ್ತೀವಿ ಸರ್, ಖಂಡಿತ.
ಫಸ್ಟ್ ತೆಗೀರಿ. ನಮ್ಮ ನಮ್ ಜಾಗ ಬೇಕು, ನಮ್ ನೆಲ ಬೇಕು, ನಮ್ ಮಕ್ಕಳು ಬೇಕು, ನಿಮ್ಗೆ ನಮ್ ಭಾಷೆ ಬೇಡವಾ?
ಸರ್, ಕಾಲೇಜಲ್ಲಿ ಹಾಕ್ತಿದ್ದೀವಿ ಸರ್.
ಫಸ್ಟ್ ತೆಗೀರಿ ಸರ್. ಕಟ್ಟಿದ್ಯಾ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಕಾನೂನು ಏನಿದೆ ಗೊತ್ತಾ? ಅರವತ್ತು ಭಾಗ ಬನ್ನಿ ಬನ್ನಿ ಇವ್ರೆ ಬನ್ನಿ. ಎಪ್ಪತ್ತು ಭಾಗ ಕನ್ನಡ ಇರ್ಬೇಕು ಪ್ರಚಾರದಲ್ಲಿ. ದೊಡ್ಡವರು ಹಿರಿಯರು ನೀವು. ಎಷ್ಟ್ ಸಾರಿ ಫೋನ್ ಮಾಡಿದ್ದೀನಿ, ಎಷ್ಟ್ ಸಾರಿ ಲೆಟರ್ ಕೊಟ್ಟಿದ್ದೀನಿ, ಎಲ್ಲಿದೆ ಕನ್ನಡ ಇದ್ರಲ್ಲಿ? ತೋರಿಸಿ, ಒಂದ್ ಅಕ್ಷರ ತೋರಿಸಿ ಕನ್ನಡ.
ಸರ್, ಒಂದು ಅಕ್ಷರ ಹಾಕ್ಬೇಕಲ್ಲ ಕನ್ನಡ ನೀವು.
ಕನ್ನಡ ಹಾಕಲ್ಲ ಸರ್, ಇವರೆಲ್ಲ ಡಾಂಬಿಕರು, ಇವರೆಲ್ಲ
ಖಂಡಿತ ಹಾಕ್ತೀವಿ ಸರ್.
ಅಲ್ಲ, ಒಂದು ಅಕ್ಷರ ಇದೆ ಅದ್ರಲ್ಲಿ?
ಸುಲಭ ಮಾಡ್ತಾ ಇದ್ದಾರೆ ನಮ್ಮನ್ನ. ಒಂದ್ ಅಕ್ಷರ ಇಲ್ಲ.
ಅಲ್ಲ, ಒಂದು ಅಕ್ಷರ ಇಲ್ಲ ಅಂದ್ರೆ ನೀವು ಯಾವ್ದು
ನನಗೆ ಅರ್ಧ ಹಾಕೋದು ಒಂದೇ ನಿಮಿಷ, ಒಂದು ರೂಪಾಯಿ ಬ್ಲೇಡು ಹೋಗುತ್ತೆ. ನಿಮ್ಗೆ ಎಷ್ಟಾಗಿದೆ ಅದ ಖರ್ಚು? ಯಾಕೆ ತರ ಮಾಡ್ತೀರಿ ನೀವು? ಇವಾಗ ತೆಗೆದು ಫಸ್ಟ್ ಎಲ್ಲ ರಿಮೂವ್ ಮಾಡ್ಕೊಂಡೋಗ್ಲ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಸರ್, ನೀವೆಲ್ಲ ಮಾಡೋದು ಕರ್ನಾಟಕದಲ್ಲಿ, ಎಜುಕೇಶನ್ ಎಲ್ಲ ಕರ್ನಾಟಕದಲ್ಲಿ ಇದೆ ತಾನೆ? ಪ್ರಚಾರದಲ್ಲಿ ಹಾಕ್ಬೇಕಲ್ಲ
ಎಲ್ಲ ನಮ್ಮ ತೆರಿಗೆ ಹಣದಿಂದ ಬದುಕ್ತಾ ಇರೋದು ಇವ್ರು. ನಮ್ ಭಾಷೆ ಮಾತ್ರ ಬೇಡ, ನಮ್ ಮಕ್ಳು ಬೇಕು ಇವ್ರಿಗೆ, ನಮ್ ಜಾಗ ಬೇಕು, ನಮ್ ನೀರ್ ಬೇಕು. ನಮ್ ನೋಡಿ, ಪರ್ಮಿಷನ್ ತಗೊಂಡಿದ್ದೀರಾ ನೀವು ಇದೆಲ್ಲ ಹಾಕೋಕೆ? ಪರ್ಮಿಷನ್ ತಗೊಂಡಿದ್ದೀರಾ? ಬ್ಯಾನರ್ ಹಾಕೋಕೆ ಪರ್ಮಿಷನ್ ತಗೊಂಡು ಸುಪ್ರೀಂ ಕೋರ್ಟ್ ಆಗ್ತಿದೆ ಗೊತ್ತಾ? Two nought eighty six bar two act ಏನಿದೆ ಹೇಳುತ್ತೆ ಗೊತ್ತಾ? ಬ್ಯಾನರ್ ಅಲ್ಲ, ಒಂದು ವಾಲ್ ಪೋಸ್ಟ್ ಹಾಕಿದ್ರು municipality permission, K B permission ತಗೋಬೇಕು. ಅದೆಲ್ಲ ಹಾಳಾಗೋಗ್ಲಿ, ಅದ್ರ ಬಗ್ಗೆ ನನಗೆ ಬೇಕಾಗಿಲ್ಲ. ನಾನು ಕೇಳೋದಷ್ಟೇ, ನನ್ನ ಭಾಷೆ ಎಲ್ಲಿದೆ ತೋರಿಸಿ, ಇದ್ರ ಮೇಲೆ ತೋರಿಸಿ, ನೀವೇ ತೋರಿಸಿ. ನಿಮ್ಮ ನಿಮ್ ನಿಮ್ಗೇನೋ ನಾನು ತೊಂದರೆ ಕೊಡಕ್ ಬಂದಿಲ್ಲ, ತೋರಿಸಿ. ನೋಡಿ, ಇದು ತಿಮ್ಮಯ್ಯ ಅಂತ ಹೇಳ್ಬಿಟ್ಟು ತಾಂತ್ರಿಕ ಮಹಾವಿಶ್ವವಿದ್ಯಾನಿಲಯ. ಈಗ ಸುಮಾರು ವರ್ಷಗಳಿಂದ ಪ್ರಚಾರ ಇವರು ವ್ಯವಹಾರಿಕ ಭಾಷೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಹೋಗ್ಬಿಟ್ಟು ನನ್ನ ಲೆಟರ್ ಅಲ್ಲಿ ವ್ಯವಸ್ಥಾಪಕ ತಿಳಿಸಿದ್ರು, ಗಾಳಿಗೆ ತೂರಿದ್ದಾರೆ. ಈಗ ಹರಿಯೋಣ ಮಸಿ ಬಲಿಯೋಣ, ಏನ್ ಮಾಡೋಣ ನೀವೇ ಹೇಳಿ. ಲೈವ್ ಬನ್ನಿ ಎಲ್ಲ.
ಸರ್.
ಸರ್ ಸರ್ ಎಪ್ಪತ್ತು ಭಾಗ ಕನ್ನಡ ಏನ್ ಇಷ್ಟಲ್ಲ, ಏ ಅಷ್ಟಲ್ಲ.
ಅದು ಏನದು ಬೋರ್ಡ್ ಇದೆ ಅದು ಸರ್, ಅದೇನದು ಅದು ಬೋರ್ಡ್ ಅದು.
ಸರ್ಟಿದು ಒಂದು ಗುಂಡಿ ಹಾಕ್ಬರ್ತೀಯ ಸರ್ಕಲ್, ಎಷ್ಟು ಗುಂಡಿ ಇದೆ ಸರ್ಟ್ಗೆ? ಐದು ಗುಂಡಿ ಇದ್ರೇನೆ ಶರ್ಟ್ ಅನ್ನೋದು, ಒಂದು ಗುಂಡಿ ಇದ್ರೆ ಏನಂತಾರೆ ಅದನ್ನ? ಅದ್ ಲೆಕ್ಕಕ್ಕೆ ಇಲ್ಲ ಅದು. ಎಪ್ಪತ್ತು ಭಾಗ ಇರ್ಬೇಕು ಸರ್.
ಅದು ನೀವು ಸ್ಕೂಲ್ದು ಬೋರ್ಡ್ ಇರ್ತಿದೆ, ಅದು ಬಂದಿದೆ ಅಂತ ಬೋರ್ಡ್.
ಮಾಡು, ಪೊಲೀಸ್ ಫೋನ್ ಮಾಡು, ಪೊಲೀಸ್ ಕರೀಲಿ ಕೊಡು.
ಇಲ್ಲ ಇಲ್ಲ, ಇಲ್ಲಿ ನೀವು ಇದು ಹಾಕ್ಬೇಕು, ಒಂದು ಕನ್ನಡದಲ್ಲಿ ಇರ್ಬೇಕು.
ಅರವತ್ತು ಭಾಗ ಸರ್ ಕನ್ನಡ ತೆಗೆದಿರಿ ಸರ್, ಫಸ್ಟ್ ತಗೊಂಡೋಗಿ.
ಹೋಗಿ ಹೋಗ್ತೀವಿ ಬಿಡಿ ಸರ್. ಐತೆ ಬ್ಯಾನರ್.
ಆಲ್ದ ಮರದಲ್ಲಿ ನಾನು ಇವಾಗ ನೀವು ತಗೊಂಡೋಗ್ಲಿ, ನಾನು ಅರ್ಧ ಆಗ್ತೀನಿ. ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ, ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ.
ಇಲ್ಲ ಇಲ್ಲ, ಅಲ್ಲೇ ಬೋರ್ಡ್ ಕನ್ನಡ ಕನ್ನಡ.
ಈ ತರ ಕರ್ನಾಟಕ ಸಿಂಹಗರ್ಜನ ವೇದಿಕೆ ಪ್ರಸನ್ನ ಕುಮಾರ್ ಅವ್ರು ಬಂದು ಅರ್ಧ ಹಾಕಿದ್ರು ಅಂತ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ. ನೀವೇನನ್ನ ಮಾಡಿ ನಾವು ಕೇಳಿದ್ವಾ? ನೀವೆಲ್ಲರೂ ಹಾಕಿ ಕಟ್ಟಿ ನಾವು ಕೇಳ್ತಾ ಇದ್ದೀವಾ? ನಾವು ಕೇಳೋದು ಒಂದೇ, ನಮ್ ಭಾಷೆ ಎಲ್ಲಿದೆ ತೋರಿಸಿ ಇದ್ರ ಮೇಲೆ.
ಆಯ್ತು ಸರ್, ನಿಮ್ಮ ಮಾತಿಗೆ ಮರ್ಯಾದೆ ಕೊಡ್ತೀವಿ ಬಿಡಿ ಸರ್. ನಾಳೆ ಬೇರೆ
ನನ್ನ ಮಾತಿಗೆ ಮರ್ಯಾದೆ ಇಲ್ಲ ಸರ್. ನೀವು ನಾವೆಲ್ಲ ಉಳಿಸಿದ್ದೀವಿ, ಬೆಳೆ ಬೆಳೆಸಿದ್ದೀವಿ, ಕನ್ನಡನ ಉಳಿಸ್ಬೇಕು. ನೋಡಿ, ಒಂದ್ ಅಕ್ಷರ ಇದೆಯಾ ನೋಡಿ ನೋಡಿ.
ನಾಳೆ ಬೇರೆ ಪ್ರಿಂಟ್ ಮಾಡಿ.
ನನಗೆ ಮಸಿ ಬಳಿಯೋದು ಅರ್ಧ ಹಾಕೋದು ಒಂದೇ ನಿಮಿಷ. ಒಂದು ರೂಪಾಯಿ ಬ್ಲೇಡು, ಐದು ರೂಪಾಯಿ ಮಸಿ.
ನೋಡಿ, ದಯವಿಟ್ಟು ಈ ತರ ಎಲ್ಲಿಲ್ಲ ಅಲ್ಲಿ ಪ್ರಶ್ನೆ ಮಾಡಿ. ನಮ್ ಭಾಷೆ ಉಳಿಸ್ಬೇಕಂದ್ರೆ ಎಲ್ಲರೂ ಒಗ್ಗಟ್ಟಾಗ್ಬೇಕು. ನೋಡಿ, ಒಂದು ದೊಡ್ಡ ವಿಶ್ವವಿದ್ಯಾನಿಲಯವರು ತೆರವುಗೊಳಿಸ್ತಾ ಇದ್ದೀವಿ.